ಪ್ರೀತಿಯ ವೀಕ್ಷಕರಿಗೆ ಶಂಕರಾನಂದ ಟಿವಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ ಹನ್ನೊಂದನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತಿರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ ಹನ್ನೊಂದನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ ಐದರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ ಎಂಟುನೂರು ರೂಪಾಯಿಗಳು ಇರುತ್ತೆ. ಎಂಟುನೂರು ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ ಹನ್ನೊಂದನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ. ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದ ಆದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಇನ್ನು ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಕೋದಾಯಿತು ಅಂದರೆ, ಮೊದಲನೇದಾಗಿ ಸಾಡೆ ಸಾತಿನ ಕೊನೆಯ ಭಾಗದಲ್ಲಿದ್ದೀರಾ, ಅದರ ಜೊತೆಗೆ ಗುರುಬಲ ಬೇರೆ ಬರ್ತಾ ಇರ್ತಕ್ಕಂಥದ್ದು.
ಅರ್ಥ ಮಾಡ್ಕೊಳ್ಳಿ, ನಿಮಗೇನಾದರೂ ಸಾಡೆ ಸಾತ್ ಎಷ್ಟನೇ ಬಾರಿ ಬರ್ತಿದೆ ಅನ್ನೋದರ ಆಧಾರದ ಮೇಲೆ ಸಾಡೆ ಸಾತಿನ ಶುಭ ಅಶುಭದ ಫಲಗಳು ನಿರ್ಧರಿತವಾಗತ್ತೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಿಮಗೆ ಮೊದಲನೇ ಸಲ ಬಂದಿದ್ದರೆ, ಮೂರನೇ ಸಲ ಬಂದಿದ್ದರೆ ಸಾಡೆ ಸಾತಿನಿಂದ ತೊಂದರೆ. ಆದರೆ ಎರಡನೇ ಬಾರಿ ಬಂದಿದ್ದ ಸಂದರ್ಭಕ್ಕೆ ಅದು ಹೊಂಬು ಶನಿಯಾಗತ್ತೆ. ಹೊಂಬು ಶನಿಯ ಪ್ರಭಾವ ನಿಮಗೆ ಅಂತಹ ಕೆಡುಕೇನು ಮಾಡೋದಿಲ್ಲ, ಶುಭ ರೀತಿಯಾಗಿಯೇ ವರ್ತನೆ ಮಾಡುತ್ತೆ. ಹಾಗಾಗಿ ಈ ಒಂದು ವಿಚಾರವನ್ನು ನಿಮ್ಮ ಜನ್ಮಜಾತಕವನ್ನು ತೋರಿಸ್ಕೊಳ್ಳೋದ್ರಿಂದ ನೀವು ಕಂಡುಹಿಡ್ಕೊಳ್ಬಹುದು ಎಷ್ಟನೇ ಬಾರಿ ನಡೀತಾ ಇದೆ ಅಂತ. ಅದ್ರ ಜೊತೆಗೆ ಪ್ರಖಂಡವಾಗಿ ನಿಮಗೆ ಗುರುಬಲ ಬೇರೆ ಬರ್ತಾ ಇದೆ ಕುಂಭರಾಶಿಯವರಿಗೆ. ಗುರು ಐದನೇ ಮನೆಗೆ ಬಂದು ಸಂಪೂರ್ಣವಾಗಿ ನಿಮಗೆ ಒಳ್ಳೆಯ ರೀತಿಯ ಪ್ರಭಾವಗಳನ್ನು ಕೊಡ್ತಾ ಇರತಕ್ಕಂಥದ್ದು ಅಂತಂದರೆ ನಿಮಗೆ ಲಾಭಸ್ಥಾನದ ಮೇಲೂ ಮತ್ತು ಭಾಗ್ಯಸ್ಥಾನದ ಮೇಲೂ ಗುರುವಿನ ದೃಷ್ಟಿಯು ಸಂಪೂರ್ಣವಾಗಿ ಬರುವಂಥದ್ದು. ಎಂತಹ ಒಳ್ಳೆಯ ಸುಸಂದರ್ಭ ಇದು. ಸಾಡೆ ಸಾತ್ ನಿಮಗೆ ಸಪೋರ್ಟಿವ್ ಆಗಿ ಏನಾದರೂ ಇದ್ದರೆ ಗುರುವಿನ ಬಲದಿಂದಾಗಿ ಅತ್ಯುತ್ತಮವಾದಂತಹ ರಾಜಯೋಗದ ಫಲಗಳನ್ನು ಅನುಭವಿಸಬಹುದು ಕುಂಭರಾಶಿಯವರು. ಆರೋಗ್ಯ ಹೇಗಿರುತ್ತೆ ನೋಡೋಣ. ಶನಿ ಪೀಡಾಕಾರಕನಲ್ಲದೆ ಇದ್ದರೆ ಆರೋಗ್ಯ ಉತ್ತಮವಾಗಿರುತ್ತೆ. ಪೀಡಾಕಾರಕನೇನಾದರೂ ಆಗಿದ್ದರೆ, ಜೊತೆಗೆ ಗುರುಬಲ ಮೇವರೆಗೂ ಇಲ್ಲದೆ ಇರುವುದರಿಂದ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಬರಬಹುದು. ಒಬೆಸಿಟಿ, ಬ್ಲಡ್ ರಿಲೇಟೆಡ್ ಏನಾದರೂ ಒಂದು ಬರಬಹುದು. ಈ ಒಂದು ಮೂಳೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ಬಳಲಬಹುದು. ಈ ರೀತಿಯಾಗಿ ಸಣ್ಣ ಸಣ್ಣ ವಿಚಾರಗಳಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆ ಬರಬಹುದೇ ಹೊರತು ತುಂಬ ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳನ್ನು ಕುಂಭ ರಾಶಿಯವರು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನಂತ ತಲೆಬಿಸಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನು ಶಿಕ್ಷಣದ ವಿಚಾರ ಅಂತ ಬಂದ ಸಂದರ್ಭಕ್ಕೆ ಶಿಕ್ಷಣವೂ ಸಹ ನಿಮಗೆ ಒಳ್ಳೆ ರೀತಿಯ ಪ್ರಭಾವಗಳನ್ನು ಕೊಡುತ್ತೆ. ಕಾರಣ, ನಿಮಗೆ ಶುಕ್ರನ ಸಂಚಾರ ಅಂದರೆ ಹೈಯರ್ ಎಜುಕೇಷನ್ನ ತೋರಿಸುವಂತಹ ಗ್ರಹ ಮತ್ತು ದ್ವಿತೀಯ ಸ್ಥಾನ ವಿದ್ಯಾಸ್ಥಾನದ ಅಧಿಪತಿಯು ಒಳ್ಳೆ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದಾಗಿ ನಿಮಗೆ ವಿದ್ಯೆಯಲ್ಲಿ ಬಹಳ ಪ್ರಗತಿಯನ್ನು ನೀವು ನೋಡಬಹುದು ಕುಂಭರಾಶಿಯವರು. ಹಾಗಾಗಿ ಸರಿಸುಮಾರು ಒಳ್ಳೆಯ ಅಂಶಗಳೇ ಕುಂಭರಾಶಿಯವರಿಗೆ ಇರತಕ್ಕಂಥದ್ದು ಶಿಕ್ಷಣದ ವಿಚಾರದಲ್ಲಿ. ಆದರೆ ದಿಢೀರಂತ ಏನಾಗತ್ತೆ, ಈ ಮಾರ್ಚ್ ಟು ಮೇ ಈ ಬಿಟ್ವೀನ್ ಈ ಟೈಮ್ನಲ್ಲಿ ಏನಾದರೂ ಪರೀಕ್ಷೆಗಳು ಬಂದ ಸಂದರ್ಭದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಉಂಟಾಗತ್ತೆ. ಕಾರಣ, ಈ ಕಡೆ ಸಾಡೆ ಸಾತಿನ ಪ್ರಭಾವದಿಂದ ಒಳಗಾಗಿ ಮತ್ತು ಗುರುಬಲ ಇಲ್ಲದೇ ಇರುವಂತಹ ಪ್ರಭಾವಕ್ಕೇನಾದರೂ ತುತ್ತಾಗಿದ್ದ ಸಂದರ್ಭಕ್ಕೆ ಈ ಎರಡೂವರೆ ಮೂರು ತಿಂಗಳುಗಳ ಕಾಲ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತೀರಿ. ಆ ನಂತರ ಮತ್ತೆ ಪುನಃ ಪ್ರಸಕ್ತ ಉತ್ತಮ ಸ್ಥಿತಿಯನ್ನೇ ನೀವು ಕಾಪಾಡಿಕೊಳ್ಬಹುದು. ಸೊ ಹಾಗಾಗಿ ಆ ಥರದ್ದೇನಾದರೂ ಆಯಿತು ಅಂದರೆ ಒಂದು ಸಲ ಜಾತಕಗಳನ್ನು ತೋರಿಸ್ಕೊಂಡು ಒಂದು ಸ್ವಲ್ಪ ಬೇಕಾಗಿರ್ತಕ್ಕಂತಹ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಇನ್ನು ವ್ಯಾಪಾರ ಅಂತ ಬಂದ ಸಂದರ್ಭದಲ್ಲಿ ವ್ಯಾಪಾರಕ್ಕೂ ಸಹ ನಿಮಗೆ ಬಹಳ ಗುರುವಿನ ದೃಷ್ಟಿ ಒಳ್ಳೆ ರೀತಿಯಲ್ಲಿ ಇರುವುದರಿಂದ, ಗುರುವಿನ ಸ್ಥಾನಗಳು ಒಳ್ಳೆಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ನಿಮಗೆ ಅತ್ಯಂತ ರಾಜಯೋಗ. ವ್ಯಯಾಧಿಪತಿಯು ಧನಸ್ಥಾನದಲ್ಲಿ ಬರ್ತಾನೆ, ಲಾಭಾಧಿಪತಿಯೂ ಹೌದು. ಅದು ವ್ಯಯಾಧಿಪತಿ ಮತ್ತು ಲಾಭಾಧಿಪತಿ ಗಮನಿಸಿದ ಸಂದರ್ಭದಲ್ಲಿ ನಿಮಗೆ ಶನಿ ಮತ್ತು ಗುರು, ಶನಿ ವ್ಯಯಾಧಿಪತಿಯಾಗಿ ನಿಮಗೆ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿ ಬರೋದ್ರಿಂದ ದುಡ್ಡು ಕಾಸುಗಳು ತಂದು ಕೊಡಬೇಕು. ಧನಾಧಿಪತಿಯು ನಿಮಗೆ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಜೊತೆಗೆ ಲಾಭಾಧಿಪತಿಯು ಗುರುವಾಗಿರೋದ್ರಿಂದ ಅವನು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಒಳ್ಳೆ ರೀತಿಯ ಆರ್ಥಿಕ ಏಳಿಗೆಯನ್ನು ನೀವು ನೋಡ್ತೀರಾ. ಕುಂಭ ರಾಶಿಯವರು ಒಳ್ಳೆ ರೀತಿಯಾದಂತಹ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿ ಉತ್ತಮವಾದಂತಹ ಲಾಭಾಂಶಗಳನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಧನಾತ್ಮಕವಾದಂತಹ ಅಂಶಗಳನ್ನು ಉದ್ಯೋಗಿಗಳು ನೋಡ್ತೀರಿ. ಈ ವರ್ಷ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ಇಂಕ್ರಿಮೆಂಟು, ಒಳ್ಳೆ ರೀತಿಯಲ್ಲಿ ಟ್ರಾನ್ಸ್ಫರ್ಗಳು ಸಿಗುವಂಥದ್ದು. ತುಂಬ ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇರ್ತೀರಿ, ಪೊಸಿಷನ್ ಚೇಂಜ್ ಮಾಡ್ಕೊಳ್ಳೋಕೆ ಆಗ್ತಾ ಇರೋದಿಲ್ಲ, ಕಂಪನಿಯನ್ನು ಬಿಟ್ಟು ಬೇರೆ ಕಂಪನಿಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಆದರೆ ಅದ್ಯಾವುದೂ ಸಹ ಆಗ್ತಾ ಇರೋದಿಲ್ಲ. ಅದೆಲ್ಲವೂ ಸಹ ನಿಮಗೇನಾಗುತ್ತೆ ಈ ವರ್ಷ ಕೈಗೂಡಿ ಬರುತ್ತೆ. ಹಣಕಾಸು ಅಂತ ಬಂದ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಗುರುವಿನ ಅನುಗ್ರಹ ಇರುವವರೆಗೂ ಮತ್ತು ಸಂಪೂರ್ಣವಾದ ಗುರುವಿನ ಅನುಗ್ರಹ ಬರುವವರೆಗೂ ನಿಮಗೆ ಪ್ರಾರಂಭಕದ ಐದು ತಿಂಗಳುಗಳ ಕಾಲ ಸ್ವಲ್ಪ ಮಟ್ಟಕ್ಕೆ ಏರಿಳಿತಗಳು. ಈ ತಿಂಗಳು ಬರುತ್ತೆ, ಮುಂದಿನ ತಿಂಗಳು ಏನೋ ಆಗತ್ತೆ, ಅಥವಾ ಬಂದದ್ದು ಕೈನಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಈ ರೀತಿಯಾಗಿ ಏನಾದರೂ ಒಂದು ಸಮಸ್ಯೆಗಳನ್ನು ನೀವು ಅನುಭವಿಸಬೇಕಾಗತ್ತೆ. ಆದರೆ ಮೇಯ ನಂತರದಲ್ಲಿ ಉತ್ತಮವಾದ ಫಲಿತಗಳನ್ನು ನೀವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಒಂದು ರೀತಿಯಾಗಿ ನಿಮಗೆ ಇಲ್ಲಿ ನಿಮ್ಮ ರಾಶಿಗೆ ಬರ್ತಕ್ಕಂತಹ ರಾಹುಕೇತುಗಳು ಬೇರೆ ವಿಧವಾಗಿರ್ತಕ್ಕಂತಹ ಒಂದು ಪ್ರಭಾವಗಳನ್ನು ನಿಮಗೆ ಕೊಡುತ್ತೆ. ಹಾಗಾಗಿ ಅದನ್ನು ಸಹ ನಾವು ಯೋಚನೆ ಮಾಡಬೇಕು, ನಿಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಏನು ತೊಂದರೆಗಳಾಗ್ತಿದೆ, ಏನಾಗ್ತಿದೆ ಅನ್ನೋದನ್ನು. ಸೊ ಒಟ್ಟಾರೆಯಾಗಿ ಎಲ್ಲ ವಿಚಾರವನ್ನೂ ಸಹ ನಾವು ಗಮನಿಸಿಕೊಳ್ಳಬೇಕಾಗ್ತದೆ. ಹಣಕಾಸು ಒಂದು ಸ್ವಲ್ಪ ಮಟ್ಟಕ್ಕೆ ಏರಿಳಿತಗಳಿಂದ ಕೂಡಿದ್ರು ಗುರು ಆಶೀರ್ವಾದ ಬಂದ ನಂತರದಲ್ಲಿ ಗುರುಗ್ರಹದ ಪ್ರಭಾವದಿಂದಾಗಿ ಒಳ್ಳೆ ಬೆಳವಣಿಗೆ ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಣಕಾಸಿನ ಪ್ರಭಾವಗಳು ಒಂದಿಷ್ಟರ ಮಟ್ಟಕ್ಕೆ ಚೆನ್ನಾಗಿದೆ ಅಂತಲೇ ಹೇಳಬಹುದು ಕುಂಭರಾಶಿಯವರಿಗೆ. ಇನ್ನು ವೈವಾಹಿಕ ಜೀವನ ಮತ್ತು ಪ್ರೇಮ ಜೀವನ ಹೇಗಿರುತ್ತೆ ನೋಡಿ. ಪ್ರೇಮಸ್ಥಾನಕ್ಕೆ ಶನಿ ಬರ್ತಕ್ಕಂಥದ್ದು ಅಷ್ಟು ಶುಭವಲ್ಲದೇ ಇದ್ದರೂ ಪ್ರೇಮಾಧಿಪತಿಯು ಸುಸ್ಥಿತಿಯಲ್ಲಿ ಇರುವವರೆಗೂ ನಿಮಗೆ ದೋಷವಿಲ್ಲ. ಅಂದರೆ ಪ್ರೇಮಸ್ಥಾನಕ್ಕೆ ಶನಿ ಬರೋದ್ರಿಂದ ನೀವೇನಾದರೂ ಹೊಸದಾಗಿ ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಥವಾ ಆ ಪ್ರೇಮ ವಿವಾಹಕ್ಕೆ ಏನಾದರೂ ಕೈ ಹಾಕಬೇಕು ಅಂದರೆ ಸ್ವಲ್ಪ ಮಟ್ಟಕ್ಕೆ ಹಿನ್ನಡೆ, ಕೆಲಸ ಆಗಲ್ಲ ಅಂತಲ್ಲ, ಇವತ್ತಾಗೋದು ನಾಳೆನೋ ನಾಡದ್ದು ಇನ್ನೂ ಒಂದು ತಿಂಗಳು ಬಿಟ್ಕೊಂಡಾಗೋದು, ಈ ಥರ ಡಿಲೇ ಆಗತ್ತೆ ಹೊರತು ಕನ್ಫರ್ಮ್ ಆಗಿ ಆಗತ್ತೆ. ಬಟ್ ಡಿಲೇ, ನೆಮ್ಮದಿ ಏನೋ ಒಂದು ಕಡೆ ನೆಮ್ಮದಿ ಕಳ್ಕೊಂಡು ಬಿಡ್ತೀರ ಪ್ರೇಮದ ವಿಚಾರದಲ್ಲಿ. ಆಗತ್ತೋ ಆಗಲ್ವೋ, ತಾಳಿ ಕಟ್ಟೋವರೆಗೂ ತಾಳಿ ಕಟ್ಟಿಸ್ಕೊಳ್ಳೋವರೆಗೂ ನಂಬಿಕೆನೇ ಇರೋದಿಲ್ಲ. ಆ ಪ್ರಭಾವಗಳನ್ನೆಲ್ಲ ನಾನು ಒಂದು ನೋಡೋದಕ್ಕೆ ಸಾಧ್ಯ ಇರುತ್ತೆ. ಬಟ್ ಆದರೆ ಧೈರ್ಯವಾಗಿದ್ದು ಧನಾತ್ಮಕ ವಿಚಾರಗಳ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಧನಾತ್ಮಕ ವಿಚಾರಗಳನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ, ಶುಭವಾದ ವಾತಾವರಣವಿರುತ್ತೆ. ಇನ್ನು ವೈವಾಹಿಕ ಜೀವನ ಸಾಡೆ ಸಾತಿನಿಂದ ಪೀಡಿತವಾಗಿದ್ದರೆ ತೊಂದರೆ, ಸಾಡೆ ಸಾತು ನಿಮಗೆ ಶುಭದಾಯಕವಾಗಿದ್ದರೆ ತೊಂದರೆ ಇಲ್ಲ. ಅದಕ್ಕೆ ಜನ್ಮಜಾತಕವನ್ನು ಒಂದ್ಸಲ ತೋರಿಸ್ಕೊಳ್ಳಿ, ಅದರಿಂದ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗಾಗಲೇ ನೀವೇನಾದರೂ ಶನಿಯ ದೋಷದಿಂದ ಈ ಸಾಡೆ ಸಾತಿನಿಂದ ತುಂಬ ಪೀಡನೆಗೇನಾದರೂ ಒಳಪಡ್ತಿದ್ರೆ ಈಗಾಗಲೇ ನಾವು ಹೇಳಿರುವ ಹಾಗೆ ಶನಿ ಯಾಗವನ್ನು ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶನಿ ಪ್ರದೋಷದಂದು ಮಾಡ್ತಾ ಇದ್ದೇವೆ. ಆ ವಿಶೇಷವಾದಂತಹ ಶನಿ ಪ್ರದೋಷದ ಆ ಶುಭ ಸಂದರ್ಭದಲ್ಲಿ ಮಾಡ್ತಕ್ಕಂತಹ ಯಾಗದ ಸಂಪೂರ್ಣವಾದ ಫಲವನ್ನು ನೀವು ಪಡ್ಕೊಳ್ಬೇಕು ಅಂತಂದರೆ ಈ ಒಂದು ಸಣ್ಣದಾಗಿರ್ತಕ್ಕಂತಹ ಕೆಲಸವನ್ನು ನೀವು ಮಾಡಿ. ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ವಾಟ್ಸಪ್ನ ಮುಖಾಂತರ ಕಳಿಸಿ, ಅದಕ್ಕೆ ಇರುವಂತಹ ಎಂಟುನೂರು ರೂಪಾಯಿ ಶುಲ್ಕವನ್ನು ತುಂಬಿಸಿ ನೀವು ಬುಕ್ ಮಾಡ್ಕೊಳ್ಳಿ. ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಪೂಜೆಗಳು ಆದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿಯೇ ನಿಮ್ಮ ಮನೆಗೆ ಬಂದು ತಲುಪತ್ತೆ ಪ್ರಸಾದವು. ಏನೇನು ಬರುತ್ತೆ ಅಂದರೆ, ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರಿಸುವಂತಹ ಶನಿ ರಕ್ಷಾ ಕವಚ, ಅದನ್ನು ನೀವು ಕೈ ಕಟ್ಕೊಳ್ಬೇಕು. ಯಾಗದ ನಂತರದಲ್ಲಿ ಕೊಡ್ತಕ್ಕಂತಹ ವಿಶೇಷವಾದ ಶನಿಯ ನಮ್ಮ ಶನಿಯ ಭಸ್ಮದ ರಕ್ಷೆಯ ಪ್ರಸಾದ, ಅದನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಬೇಕು. ಅದರಿಂದ ಈ ಶನಿ ಪೀಡನೆಗಳೆಲ್ಲ ದೂರವಾಗುತ್ತೆ. ಯೋಚನೆ ಮಾಡೋದು ಬೇಡ. ಹಾಗಾಗಿ ಶನಿ ಪ್ರದೋಷದ ಕಾಲದಲ್ಲೇ ಇದು ಮಾಡ್ತಾ ಇರೋದು, ಜನವರಿ ತಿಂಗಳಲ್ಲಿ ಬರುವಂಥ ಶನಿ ಪ್ರದೋಷದ ಕಾಲದಲ್ಲೇ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ.
ವೈವಾಹಿಕ ಜೀವನವೂ ಸಹ ಸ್ವಲ್ಪ ಮಟ್ಟಕ್ಕೆ ಶನಿ ಪೀಡನೆ ಇದ್ದರೆ ತೊಂದರೆ ಇಲ್ಲ ಅಂದರೆ ಬಹಳ ಶುಭವಾದ ವಾತಾವರಣದಲ್ಲೇ ಇರುತ್ತೆ. ಏನು ಯೋಚನೆ ಮಾಡಬೇಡಿ, ಧೈರ್ಯವಾಗಿದ್ದು ಜೀವನವನ್ನು ಮುಂದುವರಿಸಿ. ವಿದ್ಯೆಯಲ್ಲಾಗ್ಬೋದು, ವ್ಯಾಪಾರದಲ್ಲಾಗಬಹುದು, ಒಳ್ಳೆ ರೀತಿಯ ಪ್ರಭಾವಗಳೇ ನಿಮಗಿದ್ದಾವೆ. ನಿಮಗೇನಾದರೂ ಎರಡನೇ ಬಾರಿ ಸಾಡೆ ಸಾತ್ ನಡೀತಾ ಇದ್ದು, ಜೊತೆ ಗೋಚಾರದಲ್ಲಿ ಗುರುಬಲ ಬೇರೆ ನಿಮಗೆ ಬರ್ತಾ ಇರೋದ್ರಿಂದ ಒಳ್ಳೆ ರೀತಿಯಾದ ಶುಭ ಫಲಗಳನ್ನು ಅನುಭವಿಸ್ತೀರಾ. ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನಗಳನ್ನು ಇಟ್ಕೊಳ್ಳೋದು ಬೇಡ. ನಿಮ್ಮ ಜಾತಕದಲ್ಲಿ ಎಷ್ಟನೇ ಬಾರಿ ಬರ್ತಾ ಇದೆ ತಿಳ್ಕೊಳ್ಳಿ, ಮತ್ತೇನಾದರೂ ಸಣ್ಣ ಪುಟ್ಟ ದೋಷಗಳಿದೆಯಾ ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನವನ್ನು ಮುಂದುವರಿಸ್ಕೊಳ್ತಾ ಹೋಗಿ, ಮುನ್ನಡೆಸ್ಕೊಳ್ತಾ ಹೋಗಿ, ಶುಭವಾಗಲಿ ಅಂತ ಹೇಳ್ತಾ, ಪರಿಹಾರ ಅಂತ ಬಂದ ಸಂದರ್ಭಕ್ಕೆ ಮೈ ಮೇಲೆ ಯಾವುದಾದ್ರೂ ಒಂದು ಬೆಳ್ಳಿಯ ಧಾತುವನ್ನು ಚೈನಿನಲ್ಲೋ ಅಥವಾ ಕಡದಲ್ಲೋ ಅಥವಾ ಕಾಲಿನ ಕಡಗದ ರೂಪದಲ್ಲೋ ಧರಿಸಿ. ಬೆಳ್ಳಿ ಮೈ ಮೇಲೆ ಏನಾದರೂ ಒಂದಿಷ್ಟು ಕುಂಭರಾಶಿಯವರ ಮೈ ಮೇಲೆ ಬೆಳ್ಳಿಯ ಧಾತು ಇರಲಿ. ಐದು ಶಮಿ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ, ಸಾಧ್ಯವಾದ ಕಡೆ ಐದು ಶಮಿ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ. ಅನ್ ಆದ್ದರಿಂದ ಒಳ್ಳೆ ರೀತಿಯಾದಂತಹ ಶಮಿ ಗಿಡ ಅಂದರೆ ಬನ್ನಿ ಗಿಡ, ಬನ್ನಿ ಗಿಡವನ್ನು ನೆಟ್ಟು ಪೋಷಣೆ ಮಾಡಿ. ಅದರಿಂದ ಅದು ಗಿಡ ಹೇಗೆ ಬೆಳೆದು ದೊಡ್ಡದಾಗಿ ಮರವಾಗುತ್ತೋ ಹಾಗೆ ನಿಮ್ಮ ಸಂಕಷ್ಟಗಳು ಕಳೆದು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅದೇ ರೀತಿಯಾಗಿ ಬೆಳೆದು ಬೆಳೆದು ದೊಡ್ಡದಾಗುವಂತಹ ಒಂದು ಪರಿಸ್ಥಿತಿಯನ್ನು ನೀವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ಒಳ್ಳೆ ರೀತಿಯಾದ ಬೆಳವಣಿಗೆಯನ್ನೇ ನೀವು ನೋಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಉತ್ತರಾಭಿಮುಖವಾಗಿ ಕೂತು ಬೆಳಗ್ಗಿನ ಜಾವ ಐದು ಗಂಟೆಯಿಂದ ಐದೂವರೆ ಗಂಟೆ ಜಪ ಮಾಡ್ತಾಯಿರಿ. ಸಂಪೂರ್ಣವಾದ ಗುರು ಆಶೀರ್ವಾದ ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳ್ತಾ, ಈ ಶನಿಯಾಗದಲ್ಲಿ ಪೂಜೆ ಮಾಡ್ಕೊಳ್ಳೋ ಜೊತೆಗೆ ಅಮಾವಾಸ್ಯೆಯ ಪ್ರತಿ ಅಮಾವಾಸ್ಯೆಯ ಪರ್ವಕಾಲದಂದು ಪೂಜೆ ಮಾಡಲ್ಪಡುವಂತಹ ಮೂಲಿಕಾ ತಾಯತ, ಸರ್ವ ಕಾರ್ಯ ಸಿದ್ಧಿ ಮೂಲಿಕಾ ತಾಯತ ನಿಮಗೇನಾದರೂ ಬೇಕು ಅಂತ ಹೇಳಿದ್ರೆ ಅದನ್ನು ಸಹ ತರಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಾಗುವಂತಹ ದೃಷ್ಟಿದೋಷಗಳಿರಬಹುದು, ಕೆಲಸ ಕಾರ್ಯಗಳ ಹಿನ್ನಡೆ ಇರುವಂಥದ್ದಿರಬಹುದು, ಅಥವಾ ಬೇರೆ ಬೇರೆ ರೀತಿಯಾಗಿ ನಮಗೆ ಮಾಟಮಂತ್ರ ದೋಷಗಳಾಗ್ತಾ ಇದೆ, ನಮಗೆ ಸರಿಯಾಗಿ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಇನ್ಯಾವುದೇ ವಿಚಾರಗಳು ನಿಮ್ಮ ಬದುಕಿನಲ್ಲಿ ನಡೀತಾ ಇದ್ದರೂ ಸಹ ಈ ಸರ್ವಕಾರ್ಯ ಸಿದ್ಧಿತಾಯತ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಮಾಡುವಂತಹ ತಯಾರು ಮಾಡುವಂತಹ ಈ ಸರ್ವಕಾರ್ಯ ಸಿದ್ಧಿತಾಯತವನ್ನು ನೀವು ನಿಮ್ಮ ಒಂದು ಇದರಲ್ಲಿ ಧರಿಸಿಕೊಳ್ಳುವುದರಿಂದ ಬಹಳ ಅನುಕೂಲತೆಗಳನ್ನು ನೀವು ನೋಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಒಳ್ಳೆಯ ಬೆಳವಣಿಗೆ ನಿಮ್ಮ ಬದುಕಿನಲ್ಲಿ ಆಗಲಿ. ಇದಾಗಿತ್ತು ಕುಂಭರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ.
ಪರಿಹಾರಗಳನ್ನು ಹೇಳಿದ ರೀತಿಯಲ್ಲಿ ಮಾಡ್ಕೊಳ್ಳಿ, ಶುಭವಾಗಲಿ. ಅದೇ ರೀತಿಯಾಗಿ ಪ್ರಕೃತಿಯನ್ನುಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಸಾಧ್ಯವಾದ ಕಡೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ. ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದರಿಂದ ಅದೆಷ್ಟೋ ಜೀವ ಜಂತುಗಳಿಗೆ ನಿಮಗೆ ಒಳ್ಳೆ ರೀತಿಯಾದಂತಹ ಪ್ರಭಾವಗಳನ್ನು ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ನೀವು ಕೊಡ್ತಕ್ಕಂತಹ ಹನಿ ನೀರು ಒಂದು ಜೀವಿಯ ಜೀವವನ್ನು ಉಳಿಸುತ್ತೆ. ನಿಮಗೇ ಸಹ ಒಂದು ಜೀವಿಯ ಜೀವವನ್ನು ಉಳಿಸಿದಂತಹ ಪುಣ್ಯದ ಫಲ ಸಿಗತ್ತೆ. ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಕುಂಭರಾಶಿಯವರ ವರ್ಷ ಭವಿಷ್ಯವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.